ಹಾಯ್ ಹಲೋ ವೀಕ್ಷಕರೇ, welcome to ಸಂಪೂರ್ಣ ವಾರ್ತೆಯ ಕರುನಾಡಿನ ಯಶೋಗಾಥೆ ಕಾರ್ಯಕ್ರಮಕ್ಕೆ. ಇವತ್ತು ವೀಕ್ಷಕರೇ, ಈ ಒಂದು ಕರುನಾಡಿನ ಯಶೋಗಾಥೆ ಕಾರ್ಯಕ್ರಮ ನಡೆಸುವ ಒಂದೇ ಒಂದು ಉದ್ದೇಶ ಏನಂದ್ರೆ, ಯಶಸ್ವಿ ಆದಂತಹ ವ್ಯಕ್ತಿಗಳು ಅವರ ಒಂದು ಮಾರ್ಗದರ್ಶನ ಇಡೀ ಎಲ್ಲರಿಗೂ ಗೊತ್ತಾಗ್ಲಿ, ಬದಲಾವಣೆ ಕಾಣಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇವತ್ತು ಸಂಪೂರ್ಣ ವಾರ್ತೆ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದೆ. ಅದುವೇ ಕರುನಾಡಿನ
ಕುಟುಂಬ ಒಂದು ಅವಿಭಕ್ತ ಹಿಂದೂ ಕುಟುಂಬ, ಒಂದು ಸುಮಾರು ಒಂದು ಎಪ್ಪತ್ತು ಜನ ಆ, ನಮ್ಮ ಅಪ್ಪರ ದೊಡ್ಡವರು. ನಮ್ಮ ಅಪ್ಪರ ದೊಡ್ಡವರು ಸ್ವಾಮಿಗಳು. ಅವರು ಸ್ವಾತಂತ್ರ್ಯಕ್ಕೆ ಹೋರಾಡಿದಂತ ಒಂದು ಧೀಮಂತ ನಾಯಕರು.
ಹ್ಮ್ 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 ಹ್ಮ್
ಮುಂದೆ ಆ ಬ್ರಿಟಿಷರಿಗೆ ಬಿಟ್ಟು ತೊಗಲಿ ಅಂತೇಳಿ ಒಂದು ಎಲಿಮೆಂಟರಿ ಸ್ಕೂಲ್ ಬೆಂಕಿ ಹಚ್ಚಕ್ಕೆ ಮುಂಚೂಣಿಯಲ್ಲಿದ್ದಂತ ಆ, ನಮ್ಮ ದೊಡ್ಡಪ್ಪರು.
ಓಹ್
ಇನ್ನು ಉಡಾಳಿಗಿರಿ ಬಾ ಮಾಡ್ತಾನಪ್ಪ ಅಂತೇಳಿ ನಮ್ಮ ಅಜ್ಜರು ಬಿಡಕ್ ಹೋದ್ರಂತ ಅವತ್ತೇ ಸಾಧು ಡ್ರೆಸ್ ಹಾಕೊಂಡು ಊರು ಬಿಟ್ಟು ಆ, ಹೋದಂತ ಒಂದು ನಮ್ಮ.
ಹ್ಮ್ ಹ್ಮ್.
ಅವ್ರು ದೇವರ ಆಶೀರ್ವಾದ.
ತಂದೆ ಆಶೀರ್ವಾದ.
ಏನು ಅವರು ಹುಡ್ಕೊಂಡು ಆಯ್ತು.
ಚಲೋ ಅದಾರ್ರಿ. ಹ್ಮ್ ಹ್ಮ್ ಹ್ಮ್
ನಾವು ನಾಲ್ಕು ಮಂದಿ ನೋಡ್ರಿ ಮಂದಿಲ್ಲ ನಾವು.
ಹಾ ಹಾ ಹೌದ್ರಿ. ಹ್ಮ್ ಹ್ಮ್ ಹ್ಮ್
ಅವರು ಚಲೋರು ಯಾರು ಇಲ್ಲ ಮನ್ಯಾಗ.
ಹ್ಮ್ ಬಾಳ ಶಾನೆ ಅದಾರ್ರಿ, ಬಾಳ ತುಂಟ ಅದಾರನ್ರಿ.
ಯಾಕಂದ್ರೆ ಅವರು ಹೆಚ್ಚಿಗೆ ಒಕ್ಕಲ್ತನ ಮಾಡೋರು ನಾವು.
ನೀವು ಹೇಳೋದು ಖರೇನೆ, ಆದ್ರ ರಾಜಕೀಯ ಮಾಡೋದಂದ್ರೆ ಒಳ್ಳೇದ್ ಮಾಡೋದು ಉತ್ತಮ.
ಹ್ಮ್ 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 ಹ್ಮ್
ಅವರು ಈ ಊರು ಉದ್ಧಾರ ಮಾಡೋದಂದ್ರೆ ಬಹಳ ಚಲೋ.
ಹ್ಮ್ ಹ್ಮ್ ಹ್ಮ್
ಈಗ ಎಷ್ಟು ಸಮಸ್ಯೆ ಇದೆ, ರೋಡ್ ಇದೆ, ರೋಡ್ ಇಲ್ಲ, ಅದೆಲ್ಲ ಮಾಡಿಸ್ತಿದ್ದಾರೆ.
ಹೌದು.
ಅವರು ಯಾವಾಗೂನು ಹಿಂಗೆ ಬಂದಿದ್ದಾರೆ, ಸ್ಟ್ರಾಂಗ್ ಬಾಯ್.
ಹ್ಮ್ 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 ಹ್ಮ್
ಮನೀನು ಹಾಗೆ ನಡೆಸ್ತಾರೆ, ರಾಜಕೀಯದಾಗೂ ಹಾಗೆ ಇದ್ದಾರೆ,
ಓಕೆ. ಹಾ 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 ಮನ್ಯಾಗ ಹೆಂಗಿರ್ತಾರೆ ಮೇಡಮ್?
ಮನೆಯಲ್ಲಿ ಸ್ಟ್ರಾಂಗೇ ಇದ್ದಾರೆ.
ಚಲೋ ಇರ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ ನಮ್ಮ ಜೊತೆ.
ಚಲೋ ಟೈಮ್ ಎಲ್ಲ ಸ್ಪೆಂಡ್ ಮಾಡ್ತಾರೆ. ಮನೆಯೊಳಗೆ ಸಿಟ್ಲೆ ಇರ್ತಾರ, ನಕ್ಕೊಂತಿರ್ತಾರಮ್ಮ?
ಸ್ವಲ್ಪ ಸಿಟ್ಟು ಇರ್ತಾರೆ, ನಕ್ಕೊಂತಾರೆ.
ನಕ್ಕೊಂತಿರ್ತಾರೆ. ನಾನ್ ನೋಡಿದ್ ಬರೀ ನಕ್ಕೊಂತಿರ್ತಾರ, ಅದಕ್ಕೆ ನನಗೆ ಕೇಳಿದ್ರು ಮನೆಯೊಳಗೆ ಹೆಂಗಿರ್ತಾರ ಅಂತ.
ಸ್ವಲ್ಪ ಸಿಟ್ಟು ಇರ್ತಾರೆ, ನಕ್ಕೋತಾರೆ.
ಅವರು ಪಾಲಿಟಿಕ್ಸ್ ದಾಗ ಇದ್ರು ನಮ್ ಜೋಡಿ ಟೈಮ್ ಸ್ಪೆಂಡ್ ಮಾಡ್ತಾರ, ಎಲ್ಲಾ ಕಡೆ ಕರ್ಕೊಂಡ್ ಹೋಗ್ತಾರೆ.
ಹ್ಮ್ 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 ಓಕೆ. ಈ ಕೆಲವೊಂದ್ ಟೈಮ್ ಹೊರಗಡೆ ಹೋಗಿರ್ತಾರೆ, ಬರೋದು ಲೇಟ್ ಆಗುತ್ತೆ, ಏನೋ ಒಂದು ವಸ್ತು ಬೇಕಾಗಿರುತ್ತೆ, ಅವಾಗ ಏನ್ ಮಾಡ್ತಾರೆ?
ಅವಾಗ ತಂದ್ ಕೊಡ್ತಾರೆ.
ತಂದು ಕೊಟ್ಟೋಗ್ತಾರೆ.
ಹ್ಮ್.
ಓಕೆ. ಸೊ ಯಾವುದೇ ಒಂದು ಸಮಯ ನೆನಪು ಏನಾದ್ರೂ ಪಪ್ಪಗನ ಬಾಳ ಹೇಳ್ದೆ ಹೇಳ್ದೆ ತಂದು ಕೊಡ್ಲೇ ಇಲ್ಲ, ಸಿಟ್ಟು ಬಂದಿರ್ಬೇಕು ಏನಾದ್ರು ಯಾವಾಗಾದ್ರೂ?
ಇಲ್ಲ.
ಒಟ್ಟ ಬಂದಿಲ್ಲ ಅಂದ್ರೆ ಪಪ್ಪ ಒಂದು ಮಿಸ್ ಮಾಡೇ ಇಲ್ಲ ಐಟಮ್ ಸಿಕ್ಕೋದ್ರಿಂದ?
ಇಲ್ಲ, ನಾವ್ ಹೇಳಿದ್ದೆಲ್ಲ ತಂದ್ ಕೊಡ್ತಾರೆ.
ಮಾಡ್ಲೇ ಇಲ್ಲ. ಹ್ಮ್
ಅದಾಗ್ಲಿಲ್ಲ ಅಂದ್ರೂನು ಮಾರನೇ ದಿವ್ಸ ತಂದ್ ಕೊಡ್ತಾರೆ.
ಓಕೆ. ಒಟ್ಟ ಎಷ್ಟ್ ಯಾವಾಗಾದ್ರೂ ಪಪ್ಪ ಮೇಲೆ ಸಿಟ್ಟು ಏನಾದ್ರು ಒಂದ್ ಏನಾದ್ರು ಮಿಸ್ಟೇಕ್ ಆಗಿ ಏನೋ ಸಿಟ್ಟು ಬಂದಿರ್ಬೋದಲ್ಲ, ಯಾವ ವಿಷಯ ಅದು?
ಹಾ, ಒಂದೇ.
ಪುಣ್ಯ ಮಾಡಿದ್ರು, ಮಾಡಿದ್ರು, ಬೇಕಾದಷ್ಟು ಕೆಲಸ ಮಾಡಿದ್ರು.
ಒಂದು
ಅದನ್ನ ಬೇರೆದವ್ರ ಉಪಯೋಗ ತಗೊಂಡ್ರು ಹೊರತು ನಮ್ ಗೌಡ್ರಿಗೆ ಯಾವ್ದು ಅದು ಪ್ಲಸ್ ಪಾಯಿಂಟ್.
ಹ್ಮ್ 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 ಪ್ಲಸ್ ಪಾಯಿಂಟ್ ಆಗಲಿ.
ಹತ್ತೊಂಬತ್ತರ ನವೆಂಬರ್ ಐದಕ್ಕೆ ಸಿಲಿಂಡರ್ ಸ್ಫೋಟ ಆಯ್ತು.
ಹ್ಮ್ ಓಕೆ. ಹಾ
ನನ್ನ ಹೆಂಡತಿ ಆಮೇಲೆ ನನ್ನ ಮಗುಗಾಗಿತ್ತು.
ಹ್ಮ್
ಆ ಟೈಮ್ದಾಗ ಗೌಡ್ರು ಬಂದೆಲ್ಲ ನೋಡಿದ್ರು, ಭಾಳ ಮಂದಿ ಬಂದು ನೋಡಿದ್ರು, ಸಹಾಯ ಮಾಡಿದ್ರು. ಜಗದೀಶ್ ಶೆಟ್ಟರ್ ಮನಿಗೆ ಬಂದ್ರು, ಗೌಡ್ರು ಕರ್ಕೊಂಡ್ ಬಂದು ಹಿಂಗೆ ನಮ್ಮ ಕಾರ್ಯಕರ್ತ ಹಿಂಗ್ ಮನೆ ಒಳಗೆ ಹಿಂಗ ಆಗೈತೆ ಅಂತೇಳಿ ಬಂದ್ ಆಶ್ವಾಸನೆ ಕೊಟ್ಟರು, ನಮ್ಗ ಸಮಾಧಾನ ಹೇಳಿದ್ರು, ದುಡ್ಡಿನ ವ್ಯವಸ್ಥೆನೂ ಮಾಡಿ ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಶೆಟ್ರಾತು ಗೌಡ್ರಾತು ಮಾಡಿದ್ರು.
ಹ್ಮ್ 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 ಓಕೆ.
ನಮ್ಮ ಭಾಗದ ಕಾರ್ಪೊರೇಟರ್ ಒಂದ್ ಏನೋ ಮನಿಗೆ ಬರಲಿಲ್ಲ, ಫೋನ್ ಮಾಡಿ ಏನ್ ಆಗೈತಪ್ಪ ಅಂತನೂ ಕೇಳಿಲ್ಲ. ಅಂತವ್ ನಮ್ಗೆ ನನಗೆ ಯಾರು ಕೈ ಹಿಡ್ದಾರ ನನಗೆ ಅವ್ರು ಬರ್ಬೇಕು ಅನ್ನೋದು ಭಾಳ ಆಸೆ.
ಹ್ಮ್ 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 ಹ್ಮ್
ಇವತ್ತು ಹೋಗ ಆರಾಮದ, ಹೆಂಡತಿ ತೀರ್ಕೊಂಡ್ಲು.
ಓ ಹೋ ಹೋ ಹ್ಮ್
ಈ ವಿಷಯದಾಗ ನಂಗೆ ಗೌಡ ಭಾಳ ಸಹಾಯ ಮಾಡಿದ. ಭಾಳ ಸೇಫ್ಟಿಯಾಗಿ ಇರ್ಬೇಕು, ಅವ್ ಅಡ್ಗೆ ಮಾಡಿದ್ಮ್ಯಾಗ ಬಂದ್ ಮಾಡ್ಬೇಕು, ಅದನ್ನೆಲ್ಲ ಕಾಳಜಿ ಮಾಡ್ಬೇಕು. ಮನ್ಯಾಗ ಒಬ್ರ ಅಂತ ಅದ್ರ ಬಗ್ಗೆ ಕಾಳಜಿ ಮಾಡ್ದಾಗ ಹೆಣ್ಮಕ್ಳ ಕಾಳಜಿ ಮಾಡ್ಬೇಕಂತೇನಿಲ್ಲ, ಗಂಡ್ ಮಕ್ಳು ಸಹಿತ ನೋಡ್ಕೊಂತಿರ್ಬೇಕು ಮಾಡ್ಯಾರಲ್ಲ.
ಮನೆ ಮಂದಿ ಎಲ್ಲ ಹ್ಮ್
ಯಾಕಂದ್ರೆ ಅವ್ರ ಕೆಲ್ಸ ಇರ್ತಾವ, ಒಂದ್ ನೆನಪಾರಿರ್ತಾರ.
ಹೌದು,
ಅಟ್ಲೀಸ್ಟ್ ಗಂಡ್ ಮಕ್ಳು ಸಹಿತ ಅವ್ರು ಫ್ರೀ ಇರ್ತಾರಂದ್ರೆ ನೋಡ್ಕಾರ ಬಂದ್ ಮಾಡಿಕಾರ ಮಕ್ಕಳು ಬಹಳ ಸುಖ ಅನ್ಸುತ್ತೆ.
ನಿಜ. ಯಾಕಂದ್ರೆ ನಾನು ಯಾವ್ದಕ್ಕೆ ಇದನ್ನ ಹೇಳಿದ್ನಿ ಅಂದ್ರೆ ನಿಮ್ಮ ಮನೆ ಒಂದು ಘಟನೆ ಆಗಿರ್ತಲ್ಲ.
ಅವ್ರ ಹೆಣ್ಮಕ್ಳಷ್ಟೇ ಕರ್ತವ್ಯವಲ್ಲ, ಎಲ್ಲಾರ್ದು ಕರ್ತವ್ಯ.
ಕರೆಕ್ಟ್ ಕರೆಕ್ಟ್. ಹೌದು, ಮನೆ ಸದಸ್ಯರು ಎಲ್ಲರೂ ಮಾಡಿದಾಗ ಮಾತ್ರ, ಮಕ್ಕಳನ್ನ ಬಿಟ್ಟು ಉಳಿದವರೆಲ್ಲರೂ ಮಾಡಿದಾಗ ಮಾತ್ರ ಅದೊಂದು ಜಾಗೃತಿ ಇಲ್ಲ.
ಹಾ, ಹೌದು.
ಗೌಡ್ರು ನೋಡ್ರಿ, ಯಾವುದೇ ಒಂದು ಸಾಮಾನ್ಯ ಕಾರ್ಯಕರ್ತನ ಸ್ಪಂದನೆಗೆ ಸ್ಪಂದಿಸ್ತಾರ.
ಹ್ಮ್ ಹ್ಮ್
ಅದು ಸ್ಪಂದಿಸ್ತಾರಂದ್ರೆ ಈಗ ನಾವು ಕಾರ್ಯಕರ್ತರು ಇರೋದ್ರಿಂದ ಈಗ ಸ್ಲಮ್ ಕಡೆಗೆ ಅಥವಾ ನಮ್ಮ ಗ್ರಾಮದೊಳಗ ನಾವು ಅಡ್ಡಾಡಕ ಈ ವಾರ್ಡ್ನೊಳಗ ಹೋಗೋ ಟೈಮ್ನಾಗ ಜನರು ಅವ್ರ ಕುಂದು ಕೊರತೆಗಳನ್ನ ಹೇಳ್ತಾರ.
ಓಕೆ.
ಅಂದ್ರೆ ಹೇಳ್ಬಿಡ್ರಿ ಅವ್ರಿಗೆ ಬರಾಕ ಅಂತ ಹೇಳ್ತಾರ. ಅವ್ರಿಗೆ ನಾವು ಇಲ್ಲಿ ಹಿಂಗ್ ಭೇಟಿಯಾಗಂದಾರ, ಭೇಟಿಯಾಗ್ರಿ ನೀವು, ಹಿಂಗ ಅವರೆಲ್ಲ ಬಗೆಹರಿಸ್ತಾರ ಅಂತೇಳಿ ಹೇಳ್ತೇವೆ.
ಹ್ಮ್ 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 ಹ್ಮ್
ಅದ್ರ ಪ್ರಕಾರ ಅವ್ರು ಜನರು ಬಂದ್ರಂದ್ರ ಅವ್ರ ಕುಂದು ಕೊರತೆ ಹೇಳಿದ್ರಂದ್ರೆ ಅವ್ರನ್ನ ಶಾಸಕರ ಕಡೆ ಆಗ್ಲಿ ಅಥವಾ ಮತ್ತ ಮುಂದೆ ಅದ ಆ ಸಂಬಂಧಪಟ್ಟ ಅಧಿಕಾರಿಗಳ ಕಡೆ ಆಗ್ಲಿ ಯಾರ ಕಡೆಗೆ ಅವ್ರದ್ದು ಸಮಸ್ಯೆ ಎಲ್ಲಿ ಬಗೆಹರಿತೈತಿ ಅಲ್ಲಿ ಕರ್ಕೊಂಡೋಗಿ ಸಮಸ್ಯೆಗಳನ್ನ
ಸಂಬಂಧಪಟ್ಟ ಅಧಿಕಾರಿಗಳಿಗೆ.
ಏನೇ ಫಂಕ್ಷನ್ ಇದ್ರು ನಾವು ಕೂಡ ಒಟ್ಟಾಗಿ ಕೂಡಿ ನಾವು
ಬಗೆಹರಿಸ್ಕೊಡ್ತಾರೆ.
ಹ್ಮ್ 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 ಹ್ಮ್
ಮಾಡ್ತಿದ್ದೇವೆ. ಆದ್ರೆ ಗೌಡ್ರು ಏನಪ್ಪಾ ಅಂದ್ರೆ ಅವರಲ್ಲಿ ಒಂದು ಇದು ಸ್ವಾರ್ಥ ಇಲ್ಲ, ಗರ್ವ ಇರುವ ಇಂಥ ಇದೆ ಅಂತ.
ಹಾ ಹಾ ಕರೆಕ್ಟ್.
ಗೌಡ್ರ ಬಗ್ಗೆ ಹೇಳಿದ್ರೆ ಈ ರಾಜಕೀಯಕ್ಕೆ ಒಂದಿಂದ ಬಹಳ ಖುಷಿ ಆಗೈತೆ ಸರ್ ನಮ್ಗ.
ಹ್ಮ್ ಹ್ಮ್
ಒಂದ್ ದೊಡ್ಡ ಶಕ್ತಿ ಸರ್ ನಮ್ಗೆ.
ಏನ್ ರಾಜಕೀಯಕ್ಕೆ ಬರೋಕ್ಕಿಂತ ಮೊದಲು ಖುಷಿ ಇರ್ಲಿಲ್ಲ, ಇದೇ ಇದ್ರೆ.
ಏ ಇದೆ ಸರ್, ತುಂಬಾ ಇದೆ.
ಹಾ, ಓಕೆ.
ರೈತರಿಗೆ ಇರುವಂತ ಸಮಸ್ಯೆಗಳ ಇವತ್ತು ಮತ್ತ ಸೋಯಾಬೀನದ ಒಂದು ಕೇಂದ್ರ ಬಂದಾಗಿತ್ತು ಸರ್.
ಓಹೋ,
ಮತ್ತೆ ಅವ್ರಿಗೆ ಹೇಳಿದ್ವಿ, ಸಾವಿರ ಕಡೆಯಿಂದನೂ ಅವರು ಅದನ್ನ ಮಾತಾಡಿಸಿ ಕ್ಲಿಯರ್ ಮಾಡಿಸಿ ಕೊಡ್ತೇನೆ ನಿಮ್ಗೆ ಅಂತ ಹೇಳಿದ್ರು. ಅದೇ ನಮ್ದಲ್ಲಿ ಜಂಕ್ಷನ್ ತಕ್ಕಾರಿ ಅವಾಗ ಅವಾಗ ಒಂದ್ ಸ್ವಲ್ಪ ಇರ್ತೈತೆ ಸರ್.
ಡಾಂಬರ್ ರೋಡ್ ಮಾಡ್ಸ್ಯಾರ ರೀ, ಮತ್ತು ಲೈಟ್ ಹಾಕ್ಸ್ಯಾರ.
ಓಕೆ. ಹ್ಮ್ ಹ್ಮ್ ಹ್ಮ್
ಟ್ವೆಂಟಿ ಫೋರ್ ಅವರ್ಸ್ ಲೈನ್ ಬಂದೈತಿ. ಮತ್ತು ಬರಂತ ಎವ್ರಿ ಜನವರಿ ಇಪ್ಪತ್ತಾರು ಮತ್ತು ಆಗಸ್ಟ್ ಹತ್ತನೇ ಫ್ಲಾಗ್ ಹೋಸ್ಟಿಂಗ್ ಬರ್ತಾರೆ.
ಓಕೆ.
ಹ್ಞೂ.
ನಿಮ್ ಇದಕ್ಕೆ
ಈಶ್ವರಗೌಡ್ರು ನೋಡ್ರಿ, ನಮ್ಮ ನಲವತ್ತನೇ ವಾರ್ಡಿನ ನೆಚ್ಚಿನ ನಾಯಕರವರು. ಈಗ ನಮ್ಮ ವಾರ್ಡಿನಲ್ಲಿ ಏನೋ ಅಭಿವೃದ್ಧಿ ಕೆಲಸ ಇದೆಯಪ್ಪ ಅಂತಂತಂದ್ರೆ ಈಶ್ವರಗೌಡರಿಂದನೇ ಅಭಿವೃದ್ಧಿ ಆಗಂತಾವ್. ಅಲ್ಲ, ಅಭಿವೃದ್ಧಿ ಒಳಗಿರ್ಬೋದು, ಸಾಮಾಜಿಕ ಕೆಲಸಗಳಲ್ಲಿ ಇರ್ಬೋದು, ಯಾವುದೇ ಕಾರ್ಯಕ್ರಮ ಇರ್ಬೋದು.